ದಕ್ಷಿಣ ಭಾರತದ ಪ್ರಸಿದ್ಧ ನಾಗಾರಾಧನಾ ಕ್ಷೇತ್ರವಾದ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಷಷ್ಠಿ ಬ್ರಹ್ಮರಥೋತ್ಸವ ಭಕ್ತರ ಸಾಗರದ ಮಧ್ಯೆ ಅದ್ದೂರಿಯಾಗಿ ಜರುಗಿತು. ಸರ್ವಾಭರಣ ಭೂಷಿತ ಶ್ರೀ ಅನಂತ ಪದ್ಮನಾಭ ದೇವರ ಮಧ್ಯಾಹ್ನ ಮಹಾಪೂಜೆ ಬಳಿಕ ಪಲ್ಲಪೂಜೆ, ನಂತರ ರಾಜಾಂಗಣದಲ್ಲಿ ಬಲಿ ಹೊರಟು ರಾಜಬೀದಿಯ ಬ್ರಹ್ಮರಥದ ಬಳಿ ಬ್ರಹ್ಮರಥಾರೋಹಣ ನಡೆಯಿತು. ಭಕ್ತರಿಂದ ತೆಂಗಿನಕಾಯಿ ಒಡೆಯುವ ಸೇವೆ, ರಥದ ಮಹಾಪೂಜೆ ಹಾಗೂ ವೈಭವದಿಂದ ಗೋವಿಂದ ನಾಮಸ್ಮರಣೆಯೊಂದಿಗೆ ರಥೋತ್ಸವ ನಡೆಯಿತು.
ದಕ್ಷಿಣ ಭಾರತದ ಪ್ರಸಿದ್ಧ ನಾಗಾರಾಧನಾ ಕ್ಷೇತ್ರ ಅದು ಕುಡುಪು ಶ್ರೀ ಅನಂತ ಪದ್ಮನಾಭ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮಹಾಶೇಷ, ಮಹಾವಿಷ್ಣು ಹಾಗೂ ಸುಬ್ರಹ್ಮಣ್ಯ ದೇವರು ತ್ರಿಕಾಲ ಪೂಜೆಯೊಂದಿಗೆ ಆರಾಧನೆ ಗೈಯುವಂಥ ಒಂದು ಅತ್ಯಂತ ಪುಣ್ಯಕ್ಷೇತ್ರ ಇದು. ಇಲ್ಲಿ ನಾಗ ಸಂಬಂಧಿ ವಿಚಾರಗಳಿಗೆ ಸಂಬಂಧಪಟ್ಟಂಥ ಹಲವು ದೋಷಗಳ ಪರಿಹಾರಾರ್ಥವಾಗಿ ಆಶ್ಲೇಷ ಬಲಿ ಪೂಜೆ ಇಲ್ಲಿ ನಡೆಯುವಂಥ ಒಂದು ಅತ್ಯಂತ ವಿಶೇಷವಾದಂಥ ಒಂದು ಸೇವೆ. ಅದರ ಜೊತೆಗೆ ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠೆ ಸೇವೆಗಳು ಬೇಕಾದಂಥ ಭಕ್ತರ ದಿನಗಳಲ್ಲಿ ನಡೆಯುವಂಥದ್ದು. ಇಂದು ಷಷ್ಠಿ ಮಹೋತ್ಸವದ ಒಂದು ವಿಶೇಷವಾದಂಥ ಪರ್ವದಿನ. ಈ ಕ್ಷೇತ್ರದಲ್ಲಿ ಮಾರ್ಗಶಿರ ಶುದ್ಧ ಪಾಡ್ಯದಂದು ಕೊಪ್ಪರಿಗೆ ಏರುವುದರ ಮುಖೇನ ಅನ್ನಪ್ರಸಾದಕ್ಕೆ ಬೇಕಾದಂಥ ಅನ್ನವನ್ನು ಬೇಯಿಸುವಂಥ ಕೊಪ್ಪರಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಗೊಂಡ ಷಷ್ಠಿ ಉತ್ಸವ ನಾಳೆಯ ದಿನ ಸಪ್ತಮಿ 7ನೇ ದಿನದಂದು ಜೋಡುದೇವರ ಬಲಿ ಉತ್ಸವದೊಂದಿಗೆ ಸಮಾಪನಗೊಳ್ಳಿಕ್ಕಿದೆ. ಇಂದು ಷಷ್ಠಿ ಬ್ರಹ್ಮರಥೋತ್ಸವ. ದೇವರಿಗೆ ಬೆಳಗಿನ ಹೊತ್ತು ಅತ್ಯಂತ ವಿಶೇಷವಾದಂಥ ನವಕ ಕಲಶಾಭಿಷೇಕ, ನವಕ ಪ್ರಧಾನ ಹೋಮ ಆಗಿ ದೇವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಹಾಲು ಪಾಯಸ ಸೇವೆ ಮತ್ತು ಹರಿವಾಣ ವಿಶೇಷ ನೈವೇದ್ಯದ ಸಮರ್ಪಣೆ ಆದಿ ನಂತರ ಷಷ್ಠಿಯ ವಿಶೇಷ ಮಹಾಪೂಜೆ ನಡೆದದ್ದು ನಮಗೆಲ್ಲ ತಿಳಿದದ್ದು. ಆ ಬಳಿಕ ರಾಜಬೀದಿಯಲ್ಲಿ ದೇವರ ವೈಭವದ ಬ್ರಹ್ಮರಥಾರೋಹಣ ಆದ್ದು. ತನ್ಮೂಲಕ 11 ಗಂಟೆಗೆ ಸರಿಯಾಗಿ ಅನ್ನಪ್ರಸಾದದ ಪಲ್ಲಪೂಜೆ ನಡೆದು ಸುಮಾರು 25 ಸಹಸ್ರಕ್ಕೂ ಮಿಕ್ಕಿ ಭಕ್ತರು ಶ್ರೀದೇವರ ಅನ್ನಪ್ರಸಾದವನ್ನು ಇವತ್ತಿನ ದಿನ ಸ್ವೀಕರಿಸಿದ್ದಾರೆ. ಅದಲ್ಲದೆ ದೇವರಿಗೆ ವಿಶೇಷವಾದಂತಹ ಪಂಚಾಮೃತ ಅಭಿಷೇಕ, ತಂಬಿಲ, ದೇವರ ಅಭಿಷೇಕಕ್ಕೆ ಬೇಕಾದಂಥ ಸಿಯಾಳ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಅರ್ಪಣೆ ಮಾಡುವಂಥದ್ದು. ತನ್ಮೂಲಕ ಈ ಕ್ಷೇತ್ರ ಅತ್ಯಂತ ಪ್ರಸಿದ್ಧಿ ಪಡೆದಂಥ ಒಂದು ನಾಗಾರಾಧನಾ ಕ್ಷೇತ್ರ. ಇದರ ಮೂಲಕ ಕ್ಷೇತ್ರದಲ್ಲಿ ಧ್ವಜಾರೋಹಣ ಉತ್ಸವವು ಮತ್ತೆ 5 ದಿನಗಳ ಪರ್ಯಂತ ನಡೀಲಿಕ್ಕಿದೆ. ಧನುರ್ಮಾಸದ ತ್ರಯೋದಶಿಯಂದು ಧ್ವಜಾರೋಹಣಗೊಂಡು ಅಲ್ಲಿಂದ 5 ದಿನ ಪರ್ಯಂತ ಆರಾಟದ ಮೂಲಕ ಜಾರಂದಾಯ ನೇಮ, ದೈವದ ನೇಮ ಕೂಡ ಆಗಲಿಕ್ಕಿದೆ. ಅದಲ್ಲದೆ ಕಿರುಷಷ್ಠಿ ಮಹೋತ್ಸವ ಅತ್ಯಂತ ವೈಭವದಿಂದ ನಡೆಯುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತನ್ಮೂಲಕ ಅವರ ವೈವಾಹಿಕ ಜೀವನ ಆಗಲಿ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟದಾಗಲಿ, ಅದಕ್ಕಿಂತಲೂ ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಹತ್ತು ಹಲವು ರೀತಿಯ ಪ್ರಾರ್ಥನೆಗಳನ್ನು ದೇವರಲ್ಲಿ ಸಲ್ಲಿಸಿ ಅನೇಕ ಭಕ್ತಾಭಿಮಾನಿಗಳು ಅವರ ಆರೋಗ್ಯ ಅತ್ಯಂತ ಸುಸ್ಥಿತಿಯಲ್ಲಿ ಬಂದ ನಂತರ ಈ ಕ್ಷೇತ್ರದ ಭದ್ರಾ ಸರಸ್ವತಿ ಕೆರೆಯಲ್ಲಿ ಮಿಂದು ದೇವರಿಗೆ 108 ನಾಮಸ್ಮರಣೆಯೊಂದಿಗೆ ಒಂದು ಸುತ್ತು ಬಂದ ಪ್ರದಕ್ಷಿಣೆ ಅತ್ಯಂತ ಇಲ್ಲಿಯ ವಿಶೇಷವಂತ ಸೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾನು ವಾಸುದೇವರಾವ್, ಕುಡುಪು.
ಈ ಷಷ್ಠಿ ಮಹೋತ್ಸವದ ಶುಭಾಶಯವನ್ನು ಎಲ್ಲರಿಗೂ ಸಲ್ಲಿಸುತ್ತಾ, ವಿಶೇಷವಾಗಿ ಕುಡುಪು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ನಿನ್ನೆ ಪಂಚಮಿ ಉತ್ಸವ ನಡೆದಿದೆ. ಇವತ್ತು ಷಷ್ಠಿ ಉತ್ಸವ ನಡೆದು ಇವತ್ತು ರಥವನ್ನು ಈಗ ಮಧ್ಯಾಹ್ನ 12ವರೆಗೆ ಎಳೆದು ತದನಂತರ ಪೂಜೆಯಾಗಿ ಇವತ್ತು ಅದರಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಅನ್ನದಾನ, ಅನ್ನಪ್ರಸಾದ, ಅದರಲ್ಲಿ ಈ ಒಂದು ಕಡಿಮೆಯಲ್ಲಿ ಒಂದು 25,000 ಜನ ಭಾಗಿಯಾಗಿದ್ದಾರೆ. ಅದು ನಿತ್ಯ ನಿರಂತರ ಇವತ್ತು ಅನ್ನದಾನ ಇದೆ. ಏಕಾದಶಿ ದಿವಸ ಬಿಟ್ಟು ಉಳಿದ ದಿವಸಗಳಲ್ಲಿ ನಮ್ಮಲ್ಲಿ ಅನ್ನದಾನ ಕೊಡುವ ಒಂದು ಪದ್ಧತಿ ಇದೆ. ಆದ್ದರಿಂದ ಎಲ್ರಿಗೂ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಅನಂತ ನೀಡಲಿ ಎಂದು ಹೇಳುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಎಂದು ಆಶಿಸ್ತೇನೆ.